Audio Jungle.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಸೇನ ಧನ್ಯವಾದ. बापा वाते करें जाऊनी कसेन भराकन तो विधानसभे में सदको आपण एमएलए ಶಾಸಕ ಆಮೇಲೆ ಓ ನೇತೃತ್ವ ವಹಿಸ್ಮೇಲೆ ವಿಧಾನಸಭೆ ಮೈ ಕಾಯಿ ಚಾಲಿ ಹಮನ್ ಮಾಲೂಮ್ छ वो तमे सेन ಉತ್ತಾರ छ खाली माणूस ಶಾಸಕರಾದ छ ते बुद्धिजीवी आले छ से ಮುಖಂಡರು ಆಲೆ छ से ವಾತೆ ಸಾಂಬಳ
ಸದನ ನಡೆಯೋ ಟೈಮಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡ್ತೀವಿ ಅಂತೇಳಿ ಕ್ಯಾಬಿನೆಟ್ ಇಟ್ಟಾಗ ಲಂಬಾಣಿ ಬೋವಿ ಸಮಾಜದ ಶಾಸಕರು ನಾವೆಲ್ಲರೂ ಕೂಡ ಜೊತೆಗೂಡಿ ನಾಳೆ ಸಮಾಜಕ್ಕೆ ಅನ್ಯಾಯ ಆಗ್ಬಾರ್ದಂತೇಳಿ ಮುಂಚಿತವಾಗಿ ನಾವು ಮುಖ್ಯಮಂತ್ರಿ ಅವ್ರಿಗೆ ಹೋಗಿ ಕಂಡು ಬಂದಿದ್ವಿ. ಮುಖ್ಯಮಂತ್ರಿ ಅವರಿಗೆ ಮನವರಿಕೆ ಆಗೋ ರೀತಿಯಿಂದ ನಾವು ಹೇಳಿದ್, ಮುಖ್ಯಮಂತ್ರಿ ಸಾಹೇಬ್ರೆ, ಈ ಹಿಂದೆ ಒಳ ಮೀಸಲಾತಿಗೆ ಜಾರಿ ಮಾಡಬೇಕು, ಒಳ ಮೀಸಲಾತಿಯಲ್ಲಿ ಲಂಬಾಣಿ ಬೋವಿ ಕೊರಮ ಕೊರ್ಚಕ್ಕೆ 4.5%, ಉಳಿದ 59 ಜಾತಿಗೆ 1% ಅಂತೇಳಿ ಮಾಡಿದಾಗೇನೆ ಲಂಬಾಣಿ ಬೋವಿ ಕೊರಮ ಕೊರ್ಚ ಕಾಲೋನಿಯಲ್ಲಿ ನಮ್ಮ ಪಕ್ಷದವರಿಗೆ ಬಿಟ್ಕೊಳ್ಳಿಲ್ಲ ನಮ್ಮ ಸಮಾಜ. ತಾವೇನಾರು 4.5 ಮತ್ತು 1 ಅದಕ್ಕಿಂತ ಹೆಚ್ಚಿಗೆ ನಿರೀಕ್ಷೆಯಲ್ಲಿದ್ದಾರೆ, ಏನಾದ್ರು ತಾವು ಕಡಿಮೆ ಮಾಡಿದ್ರಂದ್ರೆ ನಮಗೇನು ಪರಿಸ್ಥಿತಿ ಬಂದಿತ್ತು ಅದಕ್ಕಿಂತಾನು ತುಂಬಾ ಕಠಿಣ ಪರಿಸ್ಥಿತಿ ತಮಗೆ ಬರುತ್ತೆ ಅಂತೇಳಿ ನಾವು ಹೇಳಿ ಬಂದಿದ್ವಿ. ಹಾಗಾಗಿ ನಾಗಮೋಹನ್ ದಾಸರ ವರದಿ ಬಂದಿದೆ ಅಂತೇಳಿ ಹೇಳಿದಾಗ ಆ ವರದಿಯ ಕಾಪಿಯನ್ನು ನಾವು ತಗೊಂಡ್ ಬಂದಿದ್ವಿ. ಆ ವರದಿಯ ಕಾಪಿಯಲ್ಲಿ
ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರು ತಾಯಂದಿರ ಭಾವನೆಯನ್ನ ಅರ್ಥ ಮಾಡ್ಕೊಳಕ್ಕಾದ್ರೂ ಸಹ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ವೇದಿಕೆಗೆ ಬರಬೇಕಾಗಿತ್ತು. ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ರಾಜ್ಯದಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿಗಳಾಗಿ ಆ ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತಿದ್ದೀರಿ ಅನ್ನೋದು ಮುಖ್ಯ ಅಲ್ಲ. ಆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಂತ ಸಂದರ್ಭದಲ್ಲಿ ಇವತ್ತು ಎಲ್ಲಾ ಸಮಾಜಕ್ಕೂ ಎಲ್ಲಾ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ಮಾನ್ಯ ಸಿದ್ದರಾಮಯ್ಯನವರೇ, ಮನೆ ಮುರಿಯಂತ ಕೆಲಸ ಮಾಡೋದು ಬಹಳ ಸುಲಭ, ಮನೆ ಕಟ್ಟೋದು ಬಹಳ ಕಷ್ಟದ ಕೆಲಸ. ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರದಲ್ಲಿ ಸಂಪೂರ್ಣವಾಗಿ ಸಮಾಜಕ್ಕೆ ನ್ಯಾಯವನ್ನ ಕೊಡ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ಇವತ್ತು ನಿರ್ಲಕ್ಷ್ಯವನ್ನ ತೋರಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅಂತೇಳಿ ಇವತ್ತು ಬೋವಿ, ಬಣಜಾರ್, ಕೊರ್ಚ, ಕರುಮ 4.5% ಮೀಸಲಾತಿಯನ್ನ ಕೊಟ್ಟಿದ್ರು. 1% ಪ್ರತ್ಯೇಕವಾಗಿ ಅಲೆಮಾರಿ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ಪ್ರತ್ಯೇಕವಾಗಿ 1% ಮೀಸಲಾತಿಯನ್ನ ಇಟ್ಟಿದ್ರು. ಅಷ್ಟೇ ಅಲ್ಲ, ಇವತ್ತು SC ಪಟ್ಟಿಯಿಂದ ಇವತ್ತು ಬಂಜಾರ ಸಮಾಜ, ಅದೇ ರೀತಿ ಬೋವಿ, ಕೊರ್ಚ, ಕೊರ್ಮ SC ಪಟ್ಟಿಯಿಂದ ಕೈ ಬಿಡ್ತಾರೆ ಅಂತೇಳಿ ರಾಜ್ಯದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ಅಪಪ್ರಚಾರವನ್ನ ಮಾಡ್ತಾ ಇದ್ರು. ಆದ್ರೆ ಅವತ್ತು ಕೇಂದ್ರದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಅಫಿಡವಿಟ್ ಅನ್ನ ಸಲ್ಲಿಸಿ ಯಾವುದೇ ಕಾರಣಕ್ಕೂ SC ಪಟ್ಟಿಯಿಂದ ಕೈ ಬಿಡೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಅನ್ನ ಸಲ್ಲಿಸತಕ್ಕಂತ ಕೆಲಸ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಇದ್ದಾಗ ಮಾಡಿದ್ರು. ಯಡಿಯೂರಪ್ಪ.
ಮೀಸಲಾತಿ ನ್ಯಾಯಕ್ಕಾಗಿ ಬೆಂಗಳೂರು ಚಲೋ ಈ ಹೋರಾಟದಲ್ಲಿ ಭಾಗವಹಿಸಿ ಮನವಿಯನ್ನ ಸ್ವೀಕರಿಸುವ ಬಗ್ಗೆ ಇದನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದು ಎಲ್ಲರಿಗೂ ಒಪ್ಪಿಗೆ ಇದೆಯಾ? ಏನು ಬರ್ದಿದ್ದೀವಿ ಅಂದ್ರೆ, ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳು ಶತಮಾನಗಳಿಂದ ಶೋಷಣೆಗೆ ಒಳಗಾಗಿರುವ ಸಮುದಾಯಗಳು. ಬ್ರಿಟಿಷರು ಈ ಸಮುದಾಯಗಳನ್ನು ಕ್ರಿಮಿನಲ್ ಟ್ರೈಬ್ ಎಂದು ಘೋಷಿಸಿ ಇವರನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ವೈಯಕ್ತಿಕವಾಗಿ ಕ್ರೂರವಾಗಿ ಶೋಷಿಸಿದ್ದರು. ಇದರಿಂದ ಸಮಾಜದ ಮುಖ್ಯವಾಹಿನಿಯಿಂದ ವಂಚನೆಗೊಳಗಾಗಿ ತೀವ್ರವಾದಂತಹ ನೋವನ್ನ ಅನುಭವಿಸಿದ್ದರು. ಹಿಂದಿನ ಸರ್ಕಾರ ಈ ನಾಲ್ಕು ಸಮುದಾಯಗಳಿಗೆ ಪ್ರತ್ಯೇಕವಾದ ವರ್ಗವನ್ನು ಸೃಷ್ಟಿಸಿ 4.5ರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿತ್ತು ಹಾಗೂ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ 1ರ ಮೀಸಲಾತಿಯನ್ನು ಶಿಫಾರಸು ಮಾಡಿತ್ತು. ನಂತರದಲ್ಲಿ ಅಸ್ತಿತ್ವಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವು ಹಿಂದಿನ ಮಾಧುಸ್ವಾಮಿಯವರ ಉಪಸಮಿತಿಯ ಶಿಫಾರಸನ್ನು ಕೈಬಿಟ್ಟು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿಯನ್ನು ರಚನೆ ಮಾಡಿತು. ನಂತರ ನಾಗಮೋಹನ್ ದಾಸ್ ಸಮಿತಿಯ ಶಿಫಾರಸನ್ನು ಕೈಬಿಟ್ಟು ಸಚಿವ ಸಂಪುಟ ಸಭೆಯಲ್ಲಿ ಮೇಲಿನ ಎರಡೂ ಪ್ರವರ್ಗ ಗುಂಪುಗಳನ್ನು ಒಗ್ಗೂಡಿಸಿ, ಅಂದ್ರೆ 4.5 + 1 ಎರಡನ್ನು ಒಗ್ಗೂಡಿಸಿ ಎಷ್ಟಾಗಬೇಕಿತ್ತು? 5.5 ಆಗಬೇಕಿತ್ತು. ಆದರೆ ಕೇವಲ 5ರಷ್ಟು ಮಾತ್ರ ಮೀಸಲಾತಿಯನ್ನು ಒದಗಿಸಿರುವುದು ನಾಲ್ಕು ಸಮುದಾಯಕ್ಕೆ ಮಾಡಿರುವ ಘೋರ ಅನ್ಯಾಯವಾಗಿದೆ. ಇದನ್ನ ಒಪ್ತೀರಾ? ನಾವು 5 ಮೀಸಲಾತಿಯನ್ನ ಒಪ್ಪೋದಕ್ಕೆ ಸಾಧ್ಯ ಇದೆಯಾ? ಇದರ ವಿರುದ್ಧ ನಾವು ಹೋರಾಟ ಮಾಡಲೇಬೇಕು ಅಲ್ವಾ?
ಮಾಡಲೇಬೇಕು,
ಹಾಗಾಗಿ ನಮ್ಮ ಬೇಡಿಕೆ ಏನು ಅಂದ್ರೆ, ರಾಜ್ಯ ಸರ್ಕಾರವು ಮೇಲ್ಕಂಡ 4 ಸಮುದಾಯಗಳ ಜೊತೆಗೆ ಅಲೆಮಾರಿ ಸಮುದಾಯದ 59 ಜಾತಿಗಳನ್ನು ಒಗ್ಗೂಡಿಸಿ ಒಟ್ಟಾರೆ 63 ಜಾತಿಗಳಿಗೆ ಕೇವಲ 5ರಷ್ಟು ಮೀಸಲಾತಿ ನೀಡಿ ಸ್ಪೃಶ್ಯ ಜಾತಿಗಳು ಎಂದು ಹಣೆಪಟ್ಟಿ ಕಟ್ಟಿರುವುದು ಅಸಂವಿಧಾನಿಕವಾಗಿದ್ದು ಮೀಸಲಾತಿಯಿಂದ ಹೊರದಬ್ಬುವ ಹುನ್ನಾರ ಆಗಿದೆ. ಇದನ್ನ ವಿರೋಧಿಸಬೇಕೋ ವಿರೋಧ ಮಾಡಬಾರ್ದು?
ವಿರೋಧಿಸಬೇಕು.
ಅದಕ್ಕಾಗಿ ಈ ಕಾಂಗ್ರೆಸ್ ಸರ್ಕಾರ ಕೈಗೊಂಡಿರುವ ನಿರ್ಣಯವನ್ನ ಬಂಜಾರ, ಭೋವಿ, ಕೊರಚ, ಕೊರಮ ಮತ್ತು ಅಲೆಮಾರಿ ಸಮುದಾಯಗಳಿಗೆ ಬಗೆದಿರುವ ತೀವ್ರವಾದ ದ್ರೋಹ ಎಂದು ಭಾವಿಸುತ್ತಾ ಈ ಸರ್ಕಾರ ಕೂಡಲೇ ತೀರ್ಮಾನವನ್ನ ಹಿಂಪಡೆಯಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಎಲ್ಲರೂ ಕೈ ಎತ್ತಿ ಇದಕ್ಕೆ ಅನುಮೋದನೆಯನ್ನ ಕೊಡಬೇಕು.